Hi, welcome back to our YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು cold ಕಾಫಿ ಕುಡಿಯೋಣ ಅಂತೇಳಿ ಒಂದು ಐಡಿಯಾ ಮಾಡಿದ್ದೀವಿ ನಾನು ಶುಬ್ಬಿ. ನೋಡೋಣ, ಮಾಡ್ಕೊಂಡು ಕುಡಿಯೋಣ, ಒಂದು ಸಲ ಪ್ರಯತ್ನ ಪಡೋಣ ಅಂಥೇಳಿ cold ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನೋಡೋಣ ಹೆಂಗೆ ಬರುತ್ತೆ ಏನಂತ ಟೇಸ್ಟ್ ಮಾಡಿ ನೋಡಿ ಹೇಳ್ತೀವಿ ಹೇಗೆ ಮಾಡೋಣ ಅಂತ ನೋಡೋಣ. ಏನು ಮಾಡ್ತಾ ಇದ್ದಾಳೆ ನೋಡೋಣ. ಶುಭಕ್ಕ ಶುಭಕ್ಕ.
ಎದೆ ಗುಡ್ನಿ ಅಂತ ನೀರು ತೆಗೆಯೋದು ಅಂತಾರಲ್ಲ ಹಂಗೆ.
ಅಲ್ಲೇ
ಅಲ್ಲ, ನಲಗುದ್ದಿ.
ನಲ್ಲ ಈ ಎದೆಗೂ ನೀರು ತೆಗಿಯೋದಲ್ಲ ಕಣ, ನಲಗುದ್ದಿ. ಹೂವು ಹೊಟ್ಟೆ ಮಾಡಿಬಿಟ್ಟು ಎಲ್ಲರೂ ಪವಿತ್ರ ಬೇರೆ ವಿಡಿಯೋ ನೋಡ್ತಿರ್ತಾಳೆ, ನಮ್ಮ ಇಬ್ಬರನ್ನ ಕೇಳ್ಕ ತಮ್ಮ ನಾಟಕ ಬಂದ್ ಮಾಡಿಬಿಡ್ತಾಳೆ. ಕಾಫಿ, ಕೋಲ್ಡ್ ಕಾಫಿಗೆ ಎಷ್ಟೆಲ್ಲ ಕಷ್ಟಪಡ್ತಿದ್ದಾಳಪ್ಪ. ಐಸ್ ಕ್ಯೂಬ್, ಐಸ್ ಕ್ಯೂಬ್ ಈ ರೀತಿ ಬಂದರೆ ಹೆಂಗೆ ಮಾಡೋದು ಶುಭಿ?
ನಮ್ಮನೇಲಿ ಐಸ್ ಕ್ಯೂಬ್ ಹಾಕಿಡೋದು ಕೊಟ್ಟೇ ಇಲ್ಲ.
ಕೊಟ್ಟೇ ಇಲ್ಲ ಐಸ್ ಕ್ಯೂಬ್. ಹಾಂ, ಐಸ್ ಕ್ಯೂಬ್ ಮಾಡೋದು ಕೊಟ್ಟಿಲ್ಲ ಇದರಲ್ಲಿ. ಅದಕ್ಕಾಗಿ ನಾವು ಇದರಲ್ಲಿ ಐಸ್ ಕ್ಯೂಬ್ ಮಾಡ್ಕೊತಾ ಇದ್ದೀವಿ. ಇನ್ನೊಂದು ಲೋಟದಾಗೂ ಮಾಡಿದ್ದೆಲ್ಲ ಶುಭಿ, ಅದಿರತ್ತ ಕೈ ನೋಡಿ, ಕಲೆಗಾರ್ತಿ, ಆರ್ಟಿಸ್ಟು, ಏನು ಬೇಕಾದ್ರೂ ಮಾಡ್ತಾಳೆ ಅವಳು. ಹಾಂ, ತಿನ್ನೋದು ಅಂದ್ರೆ ನೋಡಿ ಎಷ್ಟು ಫಾಸ್ಟ್. ಈಗ ಏನೇನು ಹಾಕ್ತೀಯ?
ಇದೆಲ್ಲ ಮೆಥಡ್ ನೀ ಹೇಳು, ನಾನು ಹಾಕ್ತಾ ಹೋಗ್ತೀನಿ.
ಹಾಂ, ನಿಮಗೆಲ್ಲ ಗೊತ್ತು ಮ್ಯಾಮ್.
ಎಷ್ಟು ಚಂದ ಕಾಣ್ತೈತಿ ಕಟ್ಟೆ ಹಾಕಿ.
ಬರೀ ಇಂತವೆ, ಬರೀ ಇಂತವೆ. ಶುಭಿ, ದೇವ್ರಿಗೆ ಕೈ ಮುಕ್ಕ, ಚೆನ್ನಾಗಿ ಚೆನ್ನಾಗಿ ಬರಲಿ. ಫಸ್ಟ್ ಟೈಮ್ ಒಂದು ಕೋಲ್ಡ್ ಕಾಫಿ ಕೈ ಹಾಕಿದ್ದೀವಿ, ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ. ನೀಟಾಗಿ ಬಂದಿದ್ರೆ ನಮಗೂ ಖುಷಿ ಆಗ್ತಿತ್ತು. But try my level best. First ಚೆನ್ನಾಗಿ ಬಂತಂದರೆ ಇನ್ನೊಂದು ಸಲ ಮಾಡ್ಕೊ ಕುಡಿಯೋಣಲ್ಲ ಶುಭೆ. ಚೆನ್ನಾಗಿ ಬಂದಿಲ್ಲ ಅಂದರೆ ಇದೇ ಲಾಸ್ಟ್ ಇನ್ ಕೋಲ್ಡ್ ಕಾಫಿ ಮಾಡಿ ನಾಲ್ಕೇನೆ ಹೊಡೆದಾಗ್ತದೆ. ನಂಗೆ ಕಾಫಿ ಅಂದರೆ ಆಗಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಸಾಕು, ಒಂದು ಇರಲಿ ಅಲ್ಲ.
ಒಂದು ಇರಲಿ ನೋಡೋಣ. ನಾವು ಎಷ್ಟು, ಐದು ತಂದಿದ್ದ, ನಾಲ್ಕು ತಂದಿದ್ದೆ, ಎಷ್ಟು ತಂದ್ವಿ? ಇದು ತಂದಿದ್ದು ನಾಲ್ಕು ಹೊಡೆದಾಕ್ಯಾಡ.
ಸಕ್ಕರೆ ಎಷ್ಟು ಹಾಕೋಣ?
ಸಕ್ಕರೆ ಲಿಮಿಟ್, ನಾವೇನು ನಾವಿಬ್ಬರು ಜಾಸ್ತಿ ಸಕ್ಕರೆ ತಿನ್ನಲ್ಲಲ್ಲ, ಲಿಮಿಟಲ್ಲಿ ಹಾಕೋಣ.
ಎಷ್ಟು ಹಾಕೋಣ ಹೇಳು? ಒಂದು, ಎರಡು, ಮೂರು ಹಾಕ್ಲಾ?
ಹಾಕು. ಮೂರು ಸ್ವಲ್ಪ ಜಾಸ್ತಿ ಆಗೈತೆ, ನಾನು ಸಾಕು ಕಣೆ, ನನ್ನ ಲೆಕ್ಕ ಜಾಸ್ತಿ ಆಗುತ್ತೆ ಅಂತ. ಸಾಕು, ಬೇಕಾದ್ರೆ ನೋಡ್ಕೊಳೋಣ.
ಎಷ್ಟು ಕ್ಯೂಬ್ ಹಾಕಿ ಮಿಕ್ಸ್ ಹಿಡಿಯೋಣ?
ಹ್ಞೂ.
ಇದು ಕಟ್ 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 ಅಂತ.
ಏನನ್ನತ್ತೆ? ಕಟ್ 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 ಅನ್ನತ್ತ. ಏನೋ ಅನ್ನಲ್ಲ, ಹಾಕು. ಐಸ್ ಕ್ಯೂಬ್ ಸಟ್ ಪಟ್ ದುಡುಮ್ ಅಂತೈತಿ.
ಇಷ್ಟು ಹಾಕ್ಬೇಕಾ?
ಹಾಕು ನೋಡೋಣ. ನಿಂದೇ ರಾಮರಾಮಜ್ಜ ರಾಮರಾಜ್ಯ. ಹಾಕದವಳು, ಮಿಕ್ಸ್ ಮಾಡೋದು ನಾನು. ಎಲ್ಲೈತೆ?
ನೀ ಸುಮ್ಮನೆ ನಿಂತ್ಕೊಳಕ್ ನಿನ್ ಕರ್ಸಿದ್ದ ಅಂತ.
ತೆಗ್ದಿಯೇ ಮಿಕ್ಸಿನ?
ಚೂರು ನೀರು ಬೇಕು.
ಸ್ವಲ್ಪ ಹಾಲಾಕ ಮಿಕ್ಸ್ ಮಾಡ್ಬೋದಿತ್ತಲ್ಲ.
ಗೈಸ್, ಏನಾಗುತ್ತೆ ಗೊತ್ತಿಲ್ಲ, ಇಷ್ಟು ದೊಡ್ಡ ಐಸ್ ಕ್ಯೂಬ್ ಹಾಕ್ಬಿಟ್ಟು ಜಜ್ಜಿ ಹಾಕ್ಬೋದಿತ್ತೇನೋ ಅಂತ.
ಪರವಾಗಿಲ್ಲ. ಹಾಂ.
ಇದೆಷ್ಟು ಹೊಡಿಬೇಕು ಅಂದರೆ ನೊರೆ ಟೈಪ್ ಬರಬೇಕು. ಇಲ್ಲ ನೋಡು, ಇಷ್ಟು ಬಂದಿದೆಯಲ್ಲ, ತೋರಿಸ್ತೀನಿ. ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂದ್ರೆ ಇನ್ನೂ ನೊರೆ ಆಗಬೇಕಿದು ನೊರೆ. ಇಲ್ಲಿ ನೋಡಿ, ಐಸ್ ಕ್ಯೂಬ್ ಹಾಕಿ ಹೊಡೆದಿದ್ದಕ್ಕೆ ಹೇಗಾಗಿದೆ ಅಂದರೆ ನೀರಿನಿದು ಇದೆ <laughs> ಹೆಂಗಾಗ್ಬಿಟ್ಟಿದೆ. ಒಳಗಡೆ ಹೊಡೆದಿದ್ದು ಇಲ್ಲಿ ಬಂದ್ಬಿಟ್ಟಿದೆ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ. ನೊರೆ ಬಂದಿದೆ ನೋಡಿ. ನಾನು ನೊರೆ ಬರ್ಬೇಕಂತ ಹೇಳಿದ್ನಲ್ಲ, ಈ ರೀತಿ ನೊರೆ ಬರಬೇಕು. ವಾ, ಘಮ ಘಮ ಅಂತ ಶುಭ ನೋಡು.
ಯಾ ಸೀಮೆಳೆ ನೀನು.
ಚೂರು ಚೆಲ್ಬಿಟ್ಟೆ ಗೈಸ್, ಚೂರೇ ಚೂರು ಚೆಲ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡ.
ಆಯ್ತು, ನಂಗೆ ಬೇಜಾರು.
ಅಯ್ಯೋ.
ಈಗ ಅದನ್ನೇ ಕುಡಿಯೋದು ಯಾಕಂಗೆ ಮಾಡ್ತೀಯಾ?
ತುಂಬ ಚೆನ್ನಾಗಿದೆ ಪರಿಮಳ. ತಡಿ, ಸ್ವೀಟ್ ಆಗಿದೆಯಲ್ಲ ನೋಡೋಣ.
ಯಾವ ಬರ್ಗಳು ಛೀ, ಕದ್ಕ ಕುಡಿತೀಯಳು.
ಸ್ವೀಟ್ ಆಗಿದೆ. ನಮಗೆ ತೀರ ತುಂಬ ಸ್ವೀಟ್. ಇನ್ನೊಂದ್ಸಲ ಗುಯ್ ಅನ್ಸ್ಲಾ. ನೀನು ಸರಿ ಏನು ಮಾಡ್ತಿದ್ದೀಯ?
ಡೆಕೋರೇಷನ್.
ಅವಳು ಗ್ಯಾಪ್ ಗ್ಯಾಪಲ್ಲಿ ಏನೋ ಟ್ಯಾಲೆಂಟ್ ತೋರಿಸ್ತಾಳೆ ಗೈಸ್. ಏನೋ ಮಾಡ್ತಿದ್ದಾಳೆ. ಏನೇ ಇದು ಹಿಂಗೆ ಮಾಡಿದ್ರೆ?
ಸುಮ್ಮನೆ, ನಿಂಗೆ ಗೊತ್ತಾಗಲ್ಲ, ನೀ ಸಣ್ಣಗಿದ್ದ ಗೊತ್ತಿತ್ತು.
ಹೌದಪ್ಪ, ನಿಮಗೆಲ್ಲ ಗೊತ್ತು. ನೋಡ್ತೀನಿ ಏನು ಮಾಡ್ತಾಳೆ ಅಂತ. ಹೊಸ ಗ್ಲಾಸ್ ಗೈಸ್, ಈಗಷ್ಟೇ ತಕ್ಕೊಂಡು ಬಂದಿದ್ದೀನಿ ನಾನು. ಸ್ಟಿಕ್ಕರ್ ಕೂಡ ಕಿತ್ತಿಲ್ಲ. ಅದನ್ನ ಏನೋ ಮಾಡ್ತಾಳೆ, ಏನು ಮಾಡ್ತಿದ್ದಾಳೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಇದು ಚಿತ್ತ ಅಲ್ವಾ ಏನು ಅಂತ ಗೊತ್ತಾಗ್ತಾ ಇಲ್ಲ.
ವೆಯ್ಟ್ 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 ಕರೋ.
ವೇಟ್ ಕರು ಅಂತೆ ಗೈಸ್. ಇದು ಮಾಡಿ ರೆಡಿ ಇಟ್ಕೊಂಡಿದ್ದೀವಿ, ಈಗ ಮಾಡಬೇಕು. ಅದೇ ಹಾಲಿಗೆ ಹಾಕಬೇಕು. ಏನೋ ಮಾಡಿದಾರಪ್ಪ ಎಲ್ಲ. ಯೂಟ್ಯೂಬ್ ಇದೆಯಲ್ಲ ಗಾಯಸ್, ಅದ್ರಲ್ಲಿ ನೋಡೋಣ ಮಾಡೋಣ. ಏನೋ ಮಾಡ್ತಾ ಇದ್ದಾಳೆ, ನೋಡೋಣ. ಪ್ರೆಸ್ಟೀಜ್ ಈಗ ಬರೋದು ಮ್ಯಾಮ್. ಏನೂ ಬರ್ತಾ ಇಲ್ಲಲ್ಲ ಮ್ಯಾಮ್, ಎಲ್ಲ ಕಳ್ಳಿ ನೀರಾಗಿ.
ಅದು ನೀವು ರುಬ್ಬಿರೋದು ಸರಿ ಇಲ್ಲ.
ಸೊ ಇನ್ನೊಂಚೂರು ಗಟ್ಟಿ ಬೇಕಿತ್ತಂತೆ ಗೈಸ್ ಅವಳಿಗೆ. ಏನೋ ಅದನ್ನು ಗಟ್ಟಿ ಗಟ್ಟಿ ಹಾಕೋಬೇಕಂತ ಏನೋ ಮಾಡ್ತಿದ್ದಾಳೆ, ನೋಡೋಣ. ಚಮಚದಕ್ಕ. Cold coffee guys. ರುಚಿ ಆಮೇಲೆ ಹೇಳ್ತೀವಿ, ನೋಡೋಣ.
ಅದು ಇದೇ ಕಲರ್ ಹಾಕಿದ್ರೆ ಡೆಕೋರೇಷನ್ ಕಾಣಿಸುತ್ತಾ ಹೇಳು?
ಅದೇ ಅದು ಹೌದಲ್ಲ.
ಇಲ್ಲ.
ಆ್ಯಕ್ಚುಲಿ ಚಂದ ಕಾಣಿಸ್ತೈತಿ. ಈ ಸ್ಟ್ರಾ ಇರ್ಬೇಕಿತ್ತಲ್ಲ Subbu, ಸ್ಟ್ರಾ ಇರ್ಬೇಕಿತ್ತು. ನಾವು ನಿನ್ನೆ ಹೋಗಿದ್ವಿ, ಮರ್ತೋಯ್ತು ಸ್ಟ್ರಾ ತರಲಿಕ್ಕೆ.
ಅದಕ್ಕೆ ಸಮ ಸಮ
ಅದಕ್ಕೆ ಸೇಮ್ ಟು ಸೇಮ್ ಇರ್ಬೇಕಂತೆ ಗೈಸ್. ಇಲ್ಲಿ ನೋಡಿ, ಯಾವ್ದಾದ್ರು ಜಾಸ್ತಿ ಕಂಡ್ರೆ ಹೇಳಿ ಆಯ್ತಾ ನನಗೆ, ಇದ್ರಲ್ಲಿ ಯಾವ್ದನ್ನ ತಗೊಂತೀನಿ ಅಂತ. ಯಾರಾದರೂ ಕಾಫಿಗೆ ಬಾದಾಮಿ ಹಾಕ್ಕೊಂಡು ಕುಡಿಯೋದಕ್ಕೆ ನೋಡಿದ್ದೀರಾ? ಇಲ್ಲಿ ನೋಡಿ, ಇವಳು ಡೆಕೋರೇಷನ್ ಬೇಕಂತ ಇವಳಿಗೆ.
ಹಾಕ್ತಾರೆ
ಕುಡಿಯೋದು ಇಂಪಾರ್ಟೆಂಟ್ ಅಲ್ಲ, ಇವಳು ಹೊಟ್ಟೆಗಿಂತ ನೋಟ ಚಂದ ಅಂದಂಗೆ.
ಹಾಕ್ತಾರೆ. ಹೆಲ್ತಿ ಹೆಲ್ತಿ ಗೊತ್ತಾ?
ಹೌದಪ್ಪ, ಹಾಕಮ್ಮ, ಹೆಲ್ದಿನ ನಾವು ನೋಡ್ತೀವಿ. ಒಂದೇ ಒಂದು ಕೋಲ್ಡ್ ಕಾಫಿಗೋಸ್ಕರ ಮೂರು ಬೆಕ್ಕು ವೇಟಿಂಗಲ್ಲಿ ಇಷ್ಟ. ನೀವು ಕುಡಿಯೋದಲ್ಲ ಮಗ, ನಾವು ಮಾತ್ರ ಕುಡಿಯೋದದು.
ಮ್ಯಾಮ್
ಮಾಡಿ ರೆಡಿ ಇಟ್ಟಿದ್ದಾಳೆ. Looks like a wow. Cold coffee, cold coffee. ನೋಡ್ಬೇಕು ಈಗ ಹೇಗಿದೆ ಏನು ಅಂಥೇಳಿ ನೋಡೋಣ. ಇಲ್ಲಿ ಒಂದು ಮಿಸ್ಟೇಕ್ ಇದೆ, ಯಾವುದೋ ಒಂದು ಹಾಕೋದಿದೆ. ಏನು ಗೊತ್ತಾ? Ice cube. Ice ಕ್ಯೂಬ್ನ ತೆಗೆದಿಟ್ಟಿದ್ದಾಳೆ. ಈಗ ಐಸ್ ಕ್ಯೂಬ್ ಇದಕ್ಕೆ ಹಾಕ್ಬೇಕು. ಸ್ವಲ್ಪ ಕೋಲ್ಡ್ ಕಮ್ಮಿ ಇದೆ, ಐಸ್ ಕ್ಯೂಬ್ ಹಾಕಿದ್ರೆ ಕೋಲ್ಡ್ ಕರೆಕ್ಟ್ ಆಗುತ್ತೆ. ನೋಡೋಣ ಹೇಗಿದೆ ಅಂತೇಳಿ. ಬಾರೆ ಬೇಗ ಹಾಕೆ. ನೋಡಿ ನೋಡಿ, ಫ್ರಿಜ್ಜಿನ ದೋಚ್ತವಳೆ. ಸಿಕ್ತಾ? ಹಾಂ, ತಗೊಂಡು ಬಂದು.
ಕೇಟಾ?
ಏನಿದು? ಐಸ್ ಕ್ಯೂಬು ಇಷ್ಟೊಂದು ಹಾಕ್ತೀಯಾ?
ಹ್ಞೂ ಹ್ಞೂ, ಅಷ್ಟೊಂದು ಹಾಕಿರ್.
I think ಸಾಕು, ಚಪ್ಪೆ ಬಿಟ್ರೆ ಕಷ್ಟ. ಐಸ್ ಕ್ಯೂಬ್ ಹಾಕವಳೆ. ದೇವ್ರೆ, ಏನು ಕಾಫಿ ಆಗುತ್ತೆ ಇದು ಈಗ ಕುಡಿದು ನೋಡ್ಬೇಕು.
ಅದು ತಕೋ, ಒಂದು ಫೋಟೋ ತಕೋ.
Finally coffee is here, snap is here. Snap ಹಾಕೆ, ಸ್ನ್ಯಾಪ್ ಹಾಕು. ಫಸ್ಟ್ ಟೈಮ್ ಮಾಡಿದ್ದೀವಿ ಅನ್ನೋದೊಂದು ಖುಷಿಗೆ. ಈ ಸ್ನ್ಯಾಪ್ ಹುಚ್ಚು ಯಾರು ನಿಮ್ಗೆ ಯಾರಿಗಾರು ಇದೆಯಾ? ನನಗಿಲ್ಲ, ಇವಳಿಗಿದೆ. ನೋಡಿ, ಏನೋ ಹಾಕಿದ್ಲ ಸ್ನ್ಯಾಪ್ನ. ಕುಡಿಯೋಣ ಬೇಗ.
ಕುಡಿ.
ಹೇಳು, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸ್ಟ್ರಾ ಇದ್ದಿದ್ರೆ ಇನ್ನೂ ಚೆನ್ನಾಗ್ತಿತ್ತೇನಲ್ಲ.
ಇನ್ನೂ ಒಂಚೂರು ಹಾಲು ಹಾಕಿದ್ರೆ ಇನ್ನೂ ಸಖತ್ತಾಗೋದು.
ಹಾಲು ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿ ಬರುತ್ತೇನಾ ಅಲ್ವಾ?
ಸಾಕು, ಪರ್ಫೆಕ್ಟ್ ಇದಿಲ್ಲಲ್ಲ ಅಂಟ್ಕೊಳ್ತೀನಿ.
ಏ, ಅದೇ ಚಂದಲನೆ, ಕಾಫಿ ಅಂದ್ರೆ ಹಂಗೆ ಅಲ್ಲನೆ. ನಾನು ಕುಡಿತೀನಿ ಈಗ.
ಹ್ಞೂ,
ಚೆನ್ನಾಗಿದ್ಯಾ?
ಕುಡಿಬೋದು ಇನ್ನೊಂದ್ಸಲ.
ಕುಡಿಬೋದು,
ನಮ್ಮದು ಇದು ಇನ್ನು
ಮಾಡ್ಕೊಂಡು ಕುಡಿ. ಬಂದು ಹೇಳಂಗೆ ಹಾಲು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಇನ್ನೂ ಚೆನ್ನಾಗುತ್ತೆ.
ಇನ್ನು ಹಾಲು ಒಂಚೂರು ಜಾಸ್ತಿ,
ಚೆನ್ನಾಗಿದೆ, ಬೇಕಿತ್ತು.
ಹಾಲು ಒಂಚೂರು ಬೇಕಿತ್ತು, ಸಾಕೇನೋ ಅಂತ.
ಚೆನ್ನಾಗಿದೆ, ಸೂಪರಾಗಿ ಬಂದಿದೆ. ಫಸ್ಟ್ ಟೈಮ್ ಮಾಡೋದು, ಇನ್ನೊಂದ್ಸಲ ಮಾಡ್ಕೊಂಡು ಕುಡಿತೀವಿ, ನೋಡೋಣ ಹೇಗೆ ಬರುತ್ತೆ ಅಂತ ನೋಡೋಣ.
ನೀನು ಮಾತ್ರ ಕುಡಿತೀಯ, ನಾನು ಕುಡಿಬೇಕು. ನಂದು ಇಲ್ಲೇ ಇದೆ.
ಕುಡಿಯಮ್ಮ. ಇವಳ್ದು ಅಷ್ಟು ಖಾಲಿ ಅಕ್ಕ.
ಅಲ್ಲಿ ಮೇಲೆ ಹುಳಿ ಹಾಕಿ ತೆಗೀರಿ.
ಮ್ಯಾಮ್ is very ಚುರ್ಕ್.
ಬಾದಾಮಿ ಹಾಕ್ಬೇಡಂದಲ್ಲ, ಹಾಕಿದ್ದಕ್ಕೆ ಎಷ್ಟು ಚೆಂದಾಗೈತೆ ನೋಡಿ.
ಚೆನ್ನಾಗಿತ್ತು. ಸೌಂಡ್ ಬರುತ್ತೆ ಅದು ಐಸ್ ಕ್ಯೂಬ್ ಕಟ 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 ಕರ್ಗಲೇ ಇಲ್ಲ ಅದು.